ಅದಕ್ಕೆ ಒಂಚೂರು ಅದಕ್ಕೆ ಫೋನ್ ಮಾಡ್ಕೊಡಿ.
ಯಾಕ್ಲೇ?
ಮಾಡ್ಕೊಡ್ ಮರೆಯ, ಬತ್ತೀನಿ ಅಂತ ಅಂದಿತ್ತು ಅದಕ್ಕೆ ಕಣ.
ಹ್ಞೂ, ಏನವ ಏನು ಅದಕ್ಕೇನಾದ್ನೇರು ಏನು ಗುಟ್ ಗುಟ್ನಲ್ಲಿ ನಡೆಸ್ತಾ ಇದ್ರಲ್ಲ ಏನು?
ಏನೂ ಇಲ್ಲ ಕಣ್ರಿ, ಅದೇ ಇವರ ಆ ರುಕ್ಮಿಣಕ್ಕನ ಮಗಳನ್ನ ತೋರಕದ ಅಂದ್ಬಿಟ್ಟು ಅವನಿಗೆ ಆಸಕನ್ಗೆ.
ಲೇ, ಏನು ಮಾಡೋಕ್ಕೆ ಕೆಲಸ ಇಲ್ವಾ? ಏನು ಒಳ್ಳೆ ನಂಟು ಅಂದ್ಬಿಟ್ಟು ಹೋಗಿದ್ದೀಯಾ? ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು.
ಅಯ್ಯೋ ಸುಮ್ಮನಿರಿ ತಗಿನಿ, ಏನು ಮಾಡಿರಿ? ಏನ ಬೆಣ್ಣೆನು ಏನು ಮಾಡಿದದ್ದು? ಚೆನ್ನಾಗಿಲ್ವ ನೋಡಕ್ಕೂ? ಸರಿ ಬಿಡಿ ನೀವೇ.
ನೋಡಕ್ಕೆ ಚೆನ್ನಾಗಿದ್ಬಿಟ್ರೆ ಮನೆ ಹಾಳು ಮಾಡ್ಕೊಬಿಟ್ಟಿಯಾ? ಮೊದಲೇ ಅವ್ರು ಹೂವು ಅಂತೇಳಿ ಚಾಡ್ಗುರ್ಕಿ ಅಂತ ಬಾಯಿ ಬಿಡ್ಕಿ ಅಂತ ಗೊತ್ತು ತಾನೇ? ಹೋಗಿ ಹೋಗಿ ಕಂಡು ಕಂಡು ಹಳ್ಳು ಕೆಡ್ಬೇಕಾದದ. ಸುಮ್ಮನೆ ಕೂತ್ಕೋ. ಈಗೇನು ಈಗ ಅವ್ನಿಗೆ ಆ ಥರ ಬಂದಿಲ್ಲ, ಮಾಡ್ತಾರಂತ ಎಲ್ಲರೂ ಒಳ್ಳೆ ಕಡೆ ಹುಡ್ಕ್ಬಿಟ್ಟು.
ಅಯ್ಯೋ ಸುಮ್ಮನಿರ್ ಮರೆಯ, ಇದಕ್ಕೆ ಹಿಂಗಡಿಯ ನೀನು? ಸರಿ ಕದ್ಬಿಡು, ಸುಮ್ಮನಿರಿ ಪಾಪ. ಏನೋ ಈಗ ನೋಡಿ ಅರುಣನ ಮದುವೆ ಆಗದೆ ಏರ್ತಿ ಜೊತವ್ನೆ ಅವನು, ಯಾಕೆ ಅಶೋಕ ಸುಮ್ಮನೆ ಹಂಗೆ ಇರಬೇಕು?
ಯಾಕೆ ಅವನಿಗೆ ಆಗಿದ್ನಲ್ಲ ಅವಳು ಯಾವಳ ಕೆಂದಿಯೇ ಇರಬೇಕಾಗಿತ್ತು ಅವಳು ಕುಟ್ಲೆಯೇ.
ಹುಡುಗರು ಓಡೋದ್ಲಂತಾರೆ, ಇನ್ನೇನು ಮಾಡೋಣ ಅವನ್ ತಾನೇ.
ಏನೋ ಹೋದ್ರು ಹೋಲಿ ಸುಮ್ಕಿರೋ. ಆ ರುಕ್ಮಿಣಮ್ಮನ ಮನೆದು ಅನ್ನಂಟು ಸರಿಲ್ಲ ಅವಳ್ದು.
ಅಯ್ಯೋ ಬಂದು ನೋಡ್ಕೊಂಡು ಹೋಗಿ ಸುಮ್ಕಿರಿ, ಅವ ಅಮ್ಮನಿಗೆ ಹೋಗಿ ಅಂದ್ಬಿಟ್ಟೇನಿ ಇವತ್ತು ಬರ್ತಾರೆ ಅಂದ್ಬಿಟ್ಟು.
ಮಾಡೋಕ್ಕೆ ಏಮಿಲ್ಲಕ ತಾಕು. ಅಲ್ಲ, ಏನೋ ಅಂತಿರಂತಂಗೆ ಆಯಿತು ಕತೆ. ಅಲ್ಲ, ಏನು ಬುದ್ಧಿ ಬೇಡವಲ್ಲ ನಿನಗೆ ಸ್ವಲ್ಪನೂ? ಹೋಗಿ ಹೋಗಿ ಅಂತ ಕಡೆ ನನ್ ತೋರ್ತಿದ್ದೀನಿ ನೀನು. ಮೊದಲೇ ಸರಿಲ್ಲ ಅವರು, ಬಾಯ್ ಬಡ್ಕಿ.
ಅಯ್ಯೋ ಅವ್ರು ಹೂವು ಹಂಗಾಗ್ಬಿಟ್ರೆ ಮಗಳಂಗಿದ್ದಲ್ರಿ, ಬೆಣ್ಣು ಭಾಳ ಸೈಲೆಂಟ್ ಆಗದೆ ಕಣ್ರಿ.
ನೋಡ್ಲೆ ಜಾನಕಿ, ಹೇಳ್ತೀನಿ ಕೇಳ್ಕೊ, ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ. ಸುಮ್ಮನೆ ನೀನು ನಾನು ಹೇಳ್ದಂಗೆ ಕೇಳ್ದಂಗೆ ಅದು ಹೆಂಗೆ ಹಾಕೊಂಡು ಬರೋಕೆ ಹೇಳ್ಬಿಟ್ಟೆ ನೀನು? ನಿಮ್ಮದೇ ಹೋಗಿದ್ದದ?
ಈಗ ನೋಡ್ದಕ್ಷಣ ಆಗದ, ಬಂದು ನೋಡ್ಲಿ ಸುಮ್ಕಿರಿ. ನೀವೇನು ಹಿಂಗೆ ಆಡಿರಿ ನೀವು?
ಯಾರ್ಯಾರು ಬಂದಾರಂತೆ?
ಸೌಮ್ಯ, ಸೌಮ್ಯನ ಗಂಡ, ಆಮೇಲಿಂದ ಅದಕ್ಕೆ ಅವ್ರು ಮೂರು ಜನ ಬಂದು ನೋಡ್ಕೊ ಹೋಯ್ತಾರೆ. ಇವ್ರಿಗೆ ಇಷ್ಟ ಆದ್ರೆ ಬೇಕಾರೆ ಆಮೇಲೆ ಗಂಡು ಕಳ್ಸಕ್ಕಾಯ್ತದೆ ಅಂದ್ಬಿಟ್ಟು ಅದಕ್ಕೆ ಬರಕ್ಕೆ ಹೇಳಿವ್ನಿ.
ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ. ಬುದ್ಧಿ ಬೇಡ ಮನ್ಸನ್ಗೆ ಒಂಚೂರರಿಯೇ. ಹೋಗಿ ಹೋಗಿ ಒಳ್ಳೆ ಕಡೆ ತೋರಾಕ್ತಾನೆ ಬಿಟ್ಟು ಎಂತೆಂತ ತೋರಾಕ್ಬಿಡು ಆತ್ರಕ್ಕೆ.
ಅಯ್ಯೋ ಮರೆ, ಹೇಳ್ತೀಯಲ್ಲ, ಎರಡನೇ ಸಂಬಂಧ ಅಂದ್ರೆ ಯಾರೇನು ಕೊಟ್ಟರು? ಹೆಂಗೋ ಇವಳು ರುಕ್ಮಿಣಿ ಒಪ್ಕೊಂಡಿರೋದೇ ಹೆಚ್ಚು.
ಒಪ್ಕೊಳ್ದಾನೆ ಯಾರು ತರ್ದಂಗೆ ಬಿದ್ದವಳೆ ಇನ್ಯಾನು ಒಪ್ಕೊಳ್ದಾನಿಯ. ಇವಳು ಬಾಯಿ ನೋಡಿ ಯಾರು ಬಂದರು?
ಅಯ್ಯೋ ಸಿಕ್ಕಿರ ಸುಮ್ನಿರಿ, ಬತ್ತಾವಳೆ ಬತ್ತಾವಳೆ ಸುಮ್ಕಿರಿ. ಜಾನಕಕ್ಕ ಬಾ ರುಕ್ಮಿಣಕ್ಕ, ನಿನ್ ಸುದ್ದಿನೇ ಮಾತಾಡ್ತಿದ್ದೋ ಕತೆ. ಎಷ್ಟೊತ್ತು ಬಂದಾರಕ್ಕ? ಅವ್ರ ಬತ್ತಾರೆ, ನೀನು ಫೋನ್ ಮಾಡಿದ್ದೆ, ಹೊಂಟಿದಾರಂತೆ ಅಕ್ಕ, ಬತ್ತಾರೆ. ರೆಡಿ ಆಯ್ತಾ ನಿಮ್ಮ ಹೆಣ್ಣು? ಹ್ಞೂ ರೆಡಿ ಆಗೋಳೆ ಅಕ್ಕ, ಅದಕ್ಕೆ ಬಂದೆ. ಹ್ಞೂ ಏನಂದ್ರೆ ಬಂತ ಹೆಂಗೆ ಅಂತ ಕೇಳ್ಕೊಂಡು ಹೋಗೋದ ಅಂತ. ಹಾಲು ಗೀಲು ಏನೋ ತಂದು ಮಡಗ್ದೆ, ಬಿಸ್ಕತ್ತು ಬಾಳೆಹಣ್ಣು ಎಲ್ಲಾನು ರೆಡಿ ಮಾಡೀನಿ, ಅದಕ್ಕೆ ಬಂದೆ ಕಣಕ್ಕ.
ರುಕ್ಮಿಣಕ್ಕ, ಗೊತ್ತು ತಾನೆ ನಿನಗೆ ಎರಡನೇ ಸಂಬಂಧ ಅಂತ?
ಗೊತ್ತು ಕಣಣ್ಣ, ಹೊಂಟೋದ್ಲಂತಲ್ಲ, ಹಿರಿಯರ್ತಿ ಓಡೋದ್ಲಂತಲ್ಲ, ಎಲ್ಲಾನು ಹೇಳದೆ ಅಕ್ಕ.
ಅದಕ್ಕೆ ಕಣವ, ನಾಳೆ ದಿವಸಕ್ಕೆ ಹೇಳ್ನಿಲ್ಲ ಕೇಳಲಿಲ್ಲ ಅಂತ ಅನ್ನಂಗಿಲ್ಲ. ಬಂದು ನೋಡ್ಲಿ, ನೋಡಿದಕ್ಷಣ ಮದುವೆ ಆಯ್ತಿತ್ತಿಲ್ಲ.
ಅಯ್ಯೋ ಅದೇ ಕಣ ಅಪ್ಸಕ್ನ ನೋಡ್ದಿಯೇ, ಬಂದು ನೋಡ್ಲಿ ಸುಮ್ಕಿರು. ಒಂದು ಕಲ್ಯಾಣ ಮಾಡಿದ್ರೆ ಭಾಗ್ಯ ಬರ್ತದೆ. ಹ್ಞೂ ಇದೇ ನಿಂಗಂದ್ಯಾ ನೀನು?
ಹಾಗೆ ಬಂದರು ಸರಿ ಕಣವ, ನಾಳೆ ದಿವಸಕ್ಕೆ ನನ್ನ ಮಗಳ ತಲೆ ಮೇಲೆ ಚಪ್ಪಡಿ ಕಲೆ ಹೇಳಿದ್ರು ಎರಡನೇ ಸಂಬಂಧ ಹಂಗೆ ಹಿಂಗೆ ಅಂತ. ನಾಳೆ ದಿವಸಕ್ಕೆ ನೀನೇನು ಅನ್ಬೇಡ್ದಲ್ಲ.
ಅಲ್ಲ ಕಣಣ್ಣ, ನಾನೇನನ್ನೇ? ಅಯ್ಯೋ ಏನೋ ಒಳ್ಳೇದು ಮಾಡ್ತಾ ಇದ್ದೀರಿ, ಮಾಡಿ ಒಳ್ಳೆ ಕಡೆ ಸೇರ್ಕೊಳ್ಳಿ, ಮಾಡ್ರಣ.
ಓ ಬಂದು ನೋಡ್ಲಿ ತಾಡು ಫಸ್ಟು, ಬಂದು ನೋಡಿದ್ಮೇಲೆ ತಾನೇ ಮಾತು. ಸರಿ ಕಲೆ, ನಾನು ಅಲ್ತಾ ಕೊಟ್ಟು ಬರ್ತೀನಿ.
ಇರಿ, ಒಂದ್ಗಳಿಗೆ ಹೋಗ್ಯಾರಂತೆ.
ಇಲ್ಲ ಇಲ್ಲ, ಅದೇನು ನೋಡು, ಬರ್ತೀನಿ ಆಮೇಲೆ. ಅಕ್ಕೋರು ಎಷ್ಟೊತ್ತಿಗೆ ಬಂದಾರ ಹಂಗಾರೆ?
ಹೊಂಟಿದಾರಂತೆ, ನೀನು ಬರ್ತಾರೆ.
ಯಾತ್ರ ಬರ್ತಾ ಇದ್ದಾರು?
ಅರುಣನ್ ಕಾರಲ್ಲೇ ಬರ್ತಾವ್ರೆ.
ಸರಿ ಸರಿ ಬರಲಿ. ಇವಳು ಸೌಮ್ಯ ಸೌಮ್ಯನ ಬತ್ತಾಳ್ತಾನೆ?
ಹ್ಞೂ, ಬರ್ತಾಳೆ ಕಣ್ರಿ.
ಏನಾರು ಮಾಡ್ಬಿಡು, ಬೋಂಡ ಗಿಂಡ ಬಾ, ಅಡುಗೆ ಮಾಡು, ಊಟ ಮಾಡ್ಕೊಂಡು ಹೋಗ್ಲಿ.
ಹ್ಞೂ, ಮಾಡ್ತೀನಿ ಕಣ. ಓಟ್ ಬರೋಗಿ ಮತ್ತೆ ಒಂತಾಗೆ ಬರೋದು ಬರ್ಬಿಡೋಗಿ ಎತ್ಕೆರ್ ಬರೋದಕ್ಕೆ.
ಹಾಂ ಸರಿ ಸರಿ, ಬರ್ತೀನಿ ಇರು.
ಯಾಕವ ನಿನ್ ಗಂಡಂಗೆ ಗಾಡನು ಅಲ್ಲ ಕನಕ, ಏನಾರು ಒಂದು ಎಂಟು ಹಾಕಿದ್ರೆ ಪುಣ್ಯ ಬರೋ ಕೆಲಸ ಅಲ್ವಾ? ಏನು ಹಿಂಗೆ ಮಕ ಮಾಡ್ಕೊತಾನಲ್ಲ ನಿನ್ ಗಂಡ. ನಾನು ಅದಕ್ಕೆ ಕಣವ ಈಗ ಗೊತ್ತಿರೋ ಕರ್ಕ ಬಂದ್ರೆ ಮದುವೆ ಮಾಡಕ್ಕೆ ಒಪ್ತಿದ್ದಿಲ್ಲ. ಏನೋ ಪಾಪ ನೀನು ಹೇಳ್ದಲ್ಲ ಅಂದ್ಬಿಟ್ಟು ನಾನು ಮಾಡಕ್ಕೆ ಒಪ್ಕೊಂಡ್ರೆ ನೋಡು ನಿನ್ ಗಂಡ. ರುಕ್ಮಿಣಕ್ಕ, ಇವ್ರಿಗೆ ಗೊತ್ತಲ್ಲ, ಏನಾರು ತೋರಾಕೋದು ಏನಾರು ಹೆಚ್ಚು ಕಮ್ಮಿ ಆಗೋದು ತಲೆ ಮ್ಯಾಗ ಬರ್ತದೆ ಅಂತ ಈಗ ಎದುರ್ಕತ್ತಾರೆ ಅಲ್ವಾ? ಹಂಗೆ ಸುಮ್ಕಿರಿ, ಏನಿಲ್ಲ. ಏನಿಲ್ಲಕ್ಕ, ಸುಮ್ಕಿರಿ, ನೀನೇ ತಲೆಗೆಡ್ಸ್ಕೊಂಡು. ಸರಿ ಕನಕ, ಆಯ್ತು. ಅದಕ್ಕೆ ಬಂದರೆ ಹಂಗೆ ಅಂತ ಕೇಳ್ಕೊಬರಗ ಅಂದ್ಬಿಟ್ಟು ಕಳ್ಸೋದು ನನ್ನ ಮಗಳು. ಬರ್ತಾರೆ ಬರ್ತಾರೆ, ಬಂದಕ್ಷಣ ಕರ್ಕ ಬರ್ತೀನಿ. ಫೋನ್ ಮಾಡ್ಬಿಟ್ ಬಕ್ಕ, ಹಂಗೆ ಬರ್ಬೇಡ, ಫೋನ್ ಮಾಡ್ಬಿಟ್ ಬಾ. ಏನೋ ಬರೋ ಹೊತ್ತಾಗದ ಕತೆ, ಸೀರೆ ಗೀರೆ ಉಟ್ಕೊಳಕ್ ಕೇಳಕ. ಅಯ್ಯೋ, ಚೂಡಿದಾರನ ಇಕ್ಕಂಡದೆ ಕನಕ, ಸಿಟಿ ಹುಡುಗ ಅಲ್ವಾ? ಹುಡುಗ ಬರಕಿಲ್ಲ ಇವತ್ತು. ನಮ್ಮ ಅಳಿಮಯ್ಯ, ನನ್ನ ಮಗಳು, ನಮ್ಮ ಅತ್ತಿಗೆ ಬರ್ತಾರ ಅಷ್ಟೇ. ಓ, ಅವ್ರು ಬಂದಾರ, ಸೀರೆ ಉಡ್ಸ್ಬಿಡೋಣ ಹಂಗಾರೆ. ಸೀರೆನ ಉಟ್ಕೊಳಕ್ ಕೇಳು, ಚೆನ್ನಾಗ್ ಕಾಣ್ತಾಳೆ. ಸರಿ ಸರಿ ಕನಕ, ಆಯ್ತು, ಸೀರೆನ ಉಡ್ಸ್ತೀನಿ ಬಿಡು. ಸರಿ ಸರಿ ಆಯ್ತು, ಹೋಗು, ಬಿರ್ನು ರೆಡಿ ಮಾಡಾಗು. ಈಗ ಬಂದ್ರೆ?
ಹಾಂ ತೇ, ಇವಾಗ ಬಂದು. ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿವಿ. ನಡ್ರಿ ಒಳಕ್ಕೆ. ಹೋಗವ ಸುಮ್ಮನೆ ಒಳಗೆ ಕರ್ಕೊಂಡು ಹೋಗು. ಹ್ಞೂ ಆಯ್ತು. ಅದಕ್ಕೆ ಈಗ ಬಂದ್ರ? ಹ್ಞೂ ಕಣವ, ಈಗ ಬಂದು. ಇನ್ನೇನು ಎಲ್ಲ ಹುಡುಗಿ ರೆಡಿ ಆಗಿದ್ದದಂತ? ಹ್ಞೂ, ಈಗ ತಾನೇ ಅವರು ಬಂದಿದ್ಲು, ಎಣ್ಣರವ ರೆಡಿ ಆಗದೆ ಅಂತ ಹೇಳಿದ್ಲು. ಜಾನಕಿ, ಆಮೇಲೆ ಹೇಳಿದಿ ತಾನೆ ಎರಡನೇ ಮದುವೆ ಹಂಗೆ ಹಿಂಗೆ ಅನ್ನೋದು ಡೀಟೇಲಾಗಿ ಹೇಳಿದಿ ತಾನೆ? ನಾಳೆ ದಿವಸ ಕೇಳಲಿಲ್ಲ ಕೇಳಲಿಲ್ಲ ಅನ್ನೋದೆಲ್ಲ ಮಾತು ಬರಬಾರ್ದು, ಹೇಳ್ಬಿಡು ಈ ಥರ ಈ ಥರ ಅಂತ. ಎಲ್ಲನೂ ಹೇಳಿನಿ ಸುಮ್ಕಿರ್ದಕ್ಕೆ, ಎಲ್ಲನೂ ಹೇಳಿನಿ. ಏನೂ ಇಲ್ಲ, ಈ ಥರ ಈ ಥರ ಹಿಂಗೆ ಓಡೋಗೋಳೆ ಅನ್ನೋದೆಲ್ಲ ಡೀಟೇಲಾಗಿ ಹೇಳಿನಿ. ಇವನೇನಂದ, ಅಶೋಕ ಒಪ್ಕಣ್ಣ? ಬೇಡ ಬೇಡ ಅಂತಾನೆ ಅವನು. ಬೇಡ ಬೇಡ ಅಂದ್ರೆ ಅವನ ಸುಮ್ಮನೆ ಇರಕ್ಕದ. ಈಗ ಚಂದವಾ ಹೇಳು, ಹಂಗೆ ಎಷ್ಟು ದಿವಸ ಕಂಟ ಇದ್ದಾನೆ ಒಂಟಿಯಾಗಿ, ಅದಕ್ಕೆ ಮದುವೆ ಮಾಡ್ಬಿಡೋದು ಅಂದ್ಬಿಟ್ಟು ಹಂಗೆ ನೋಡ್ತೇವಿ. ಹೆಂಗೋ ಹುಡುಗಿ ಹಂಗಿರೋದು ನೋಡಕ್ಕೆ ಚಂದನಾಗ ಅವಳೆ, ನಮ್ಮ ಸೋಮನಂಗೆ ಅವಳೆ, ಏನು ಲಕ್ಷಣವಾಗ ಅವಳೆ. ಗುಣಮನ ಹೆಂಗೆ? ಅದಕ್ಕೆ ಸುಮ್ಮನೆ ಹೇಳೋದಲ್ಲ, ಏನು ಗೊತ್ತಾ, ಅವಳು ಮಾತ್ರವ ಬಾಯಿ ಒಂಚೂರ, ಈಗ ಬಾಯಿ ಇಲ್ದ ಬಾಟ ಮಾಡಕ್ಕದಕ್ಕೆ ಹಂಗೆ ಅವಳು ಒಂಚೂರು ಬಾಯಿ ಮಾಡ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತಾವಳೆ. ಗಂಡ ಕುಡ್ಕ. ಈಗ ಅವಳು ಬಾಟ ಮಾಡಬೇಕು ಅಂದ್ರೆ ಎಷ್ಟು ಹಿಂಸೆ ಇರೋದು ಹೇಳಿ. ಅದಕ್ಕೆ ಒಂಚೂರು ಬಾಯಿ ಮಾಡ್ಕೊಂಡು ಅಕ್ಕಪಕ್ಕದವ್ರಿಗೆ ಬಾಯಿ ಕೊಟ್ಕೊಂಡು ಅವಳೆ. ಅದಕ್ಕೆ ಹುಡುಗಿ ಮಾತ್ರವ ನಿಜ ಹೇಳ್ಬೇಕು ಅಂದ್ರೆ ಒಂದು ದಿವಸ ನಾವು ಈಚೆನೆ ನೋಡಿಲ್ಲ ಕಣಕ್ಕೆ. ಒಳ್ಳೆಗೆ ಯಾವಾಗಲೂ ಹೋದಾಗ ಒಳಕ್ಕೆ ಯಾತ್ಕರ ಹೋದ್ರೆ ಬಾಂಟಿ ಕುತ್ಕೊಳ್ಳಿ ಕಿತ್ಕೊಳ್ಳಿ ಅಂತ ಎಷ್ಟು ಮಾತಾಡ್ಬೇಕು ಅಷ್ಟೇ ಕಣಕ್ಕೆ. ಭಾಳ ಗುಟ್ಗಾತೀನಿ ನನ್ನ ಕಣ್ಮಟ್ಗೆ. ಒಳಗೆ ಅವ್ರ ಮನ್ಸಲ್ಲಿ ಏನಿದೆ ಅಂತ ನಾವು ಕಂಡುಹಿಡಿಯೋಕ್ಕಾಗದ? ಒಟ್ಟು ನಮ್ಮ ಕಣ್ಮಟ್ಗೂ ಪರವಾಗಿಲ್ಲ.
ಸರಿ ಬಿಡು, ಮತ್ತೆ ನಿನಗೆ ಒಳ್ಳೆಯದು ಒಂದ್ಸಲ ಸಾಕು. ನಿನಗೆ ಗೊತ್ತಿರಕ್ಕಿಲ್ವಾ, ನೋಡಿರ್ತೀಯಲ್ಲ. ಯಾಕೆಂದರೆ ಈಗ ಆಲೇ ನೊಂದಿ ಬೆಂದಾನೆ, ಇನ್ನು ತಿರ್ಗಾ ಒಂದ್ಸತಿ ಯಾಕೆ ನೋವು ಕೊಡಬೇಕು ಅನ್ನೋದು ಅಷ್ಟೇ ಕಣವ, ಇನ್ನೇನು ಇಲ್ಲ.
ಅದ್ರಲ್ಲಿ ಏನಿಲ್ಲ ಬಿಡೋದಕ್ಕೆ, ಆ ಥರ ಏನಿಲ್ಲ ಕತೆ, ಒಳ್ಳೆ ಹುಡುಗಿನೇ ಕಣ. ಸುಮ್ಮನೆ ಯಾಕೆ ಇಲ್ದೋದ್ ಮಾತಾಡ್ಬೇಕು?
ಅಷ್ಟಾರು ಸರಿ ಬಿಡು, ನಮಗೂ ಅಷ್ಟೇ ತಾನೇ ಬೇಕಾಗಿರೋದು. ಅದಕ್ಕೆ ನೋಡ್ಕೊಬರೋಕೆ ಏನ್ಬಿಟ್ಟು ಕಳಿಸ್ತು ನಿಮ್ಮ ಅಣ್ಣ.
ಅಣ್ಣನ್ನು ಕರ್ಕೊಬಂದು ನೋಡ್ಬೇಕಾಗಿತ್ತು ನೀವು, ಒಂದ್ಸತಿ ನೋಡ್ಕೊಳ್ಳಾರಲ್ಲ.
ಈಗ ನಾವು ಹೋಗಿ ನೋಡೋದ, ಹುಡುಗಿ ನಮ್ಗೆ ಒಪ್ಪಿಗೆ ಆದರೆ ನಾಳೆಗೆ ಆಸಕ್ಕೂ ಯಾರಪ್ಪನು ಕಳ್ಸಕ್ಕಾಯ್ತದೆ ಅಂತ.
ಹ್ಞೂ, ಹಂಗೆ ಮಾಡ್ರದ್ಕೆ ಏನಂದ್ರೆ ಕತೆ. ನಾಳೆಗೆ ಬೇಕಾದ್ರೆ ಅಣ್ಣನೂ ಆ ಹುಡುಗನು ಕಳ್ಸಿವ್ರಿ. ಈಗ ನೀವು ನಿಮ್ಗೆ ಒಪ್ಪಿಗೆ ಅದ ಹೆಂಗೆ ಅನ್ನೋದನ್ನ ನೀವು ನೋಡಿ, ಆಮೇಲೆ ನೋಡಕ್ಕಾಯ್ತದೆ ಮುಂದ್ಲದ.
ಹ್ಞೂ ಸರಿ ಕಣ್ಮಗ, ಆಯಿತು.
ಅವ್ನು ನಡಿ ಮತ್ತೆ ಹೋಗದ.
ಅಯ್ಯೋ ನಡ್ರದ್ಕೆ ಒಳಕ್ಕೆ ನಡ್ರಿ, ಒಂಚೂರು ಕಾಪಿ ಕಾಯಿಸ್ಕೊಟ್ಟನ.
ಅಯ್ಯೋ ಕಾಪಿ ಗೀಪಿ ಏನು ಬೇಡವ, ನಡಿ ಹೆಣ್ಣು ನೋಡಕ್ ಹೋಗದ, ರೆಡಿ ಆಗಿಲ್ವಂತ.
ಹ್ಞೂ ರೆಡಿ ಆಗೋಳಕ್ಕೆ ಒಂದ್ಸತಿ ಹೋಗ್ಬಿಟ್ಟು ಹಿಂಗೆ ಬಂದವ್ರೆ ಅಂತ ಹೇಳ್ತೀನಿ. ಸುಮ್ಮನೆ ಡೈರೆಕ್ಟಾಗಿ ಹೋಗೋದು ಬೇಡ, ಬಂದವ್ರೆ ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ರೀ.
ಹ್ಞೂ ಸರಿ ಆಯಿತು.
ಸೌಮ್ಯ, ಸೌಮ್ಯ.
ಏನವ?
ನಿನ್ ಗಂಡನ್ ಕಾಪಿ ಮಾಡಿ ಕೊಟ್ಟ, ಅತ್ತೆಗೂ ಕೊಡು.
ಕಾಫಿ ಬೇಡ ಅಂತಾರೆ ಅತ್ತೆ, ನಿಮಗೆ ಮಾಡ್ದನ? ನಾನು ಬೇಡ ಕಣವ, ಬೇಡ ಬೇಡ ಬೇಡ. ಈಗಂತ ಕಾಫಿ ಈಗ ಅಲ್ಲಿ ಹುಡುಗಿ ಮನೆಗೆ ಹೋದ್ರೆ ಅಲ್ಲಿ ಕುಡಿಯಕ್ಕಿಲ್ವಾ? ಬೇಡ ಕತೆ, ಹೋಗಿ ನೋಡ್ಕೊಬ್ರ ಜಾನಕಿ.
ಹ್ಞೂ ಸರಿ, ಅದಕ್ಕೆ ನೋಡ್ಕೊ ಬರ್ತೀನಿ.
ಮಗ ಬೈಲಿ ಏನತೆ? ಆ ಹೆಣ್ಣು ಅವ್ರ ಬಗ್ಗೆ ಗೊತ್ತಿಲ್ಲ ನಿಂಗೆ? ಅವ್ರ ಮನೆ ಹತ್ಲಾಗಿರೋದಲ್ವಾ, ಅವರು ಈ ಊರವರೇ ಅಲ್ಲ, ಬೇರೆ ಊರ ಕಡೆಯಿಂದ ಬಂದು ಸೇರ್ಕೊಂಡವರು. ಜಾಗ ತಗೊಂಡು ಮನೆಗೇನೆ ಕಟ್ಕೊಂಡ್ರು. ನಮ್ಗಷ್ಟು ಕಲೆಕ್ಷನ್ ಇಲ್ಲ. ಆಚೆ ಬೀದಿ ಲಾಸ್ಟ್ ಬೀದಿ ಅವ್ರ ಮನೆ ಇರೋದು. ನಾವು ಯಾವಾಗಲೂ ಹುಡುಗಿನೂ ನೋಡಿಲ್ಲ. ಆ ಅಕ್ಕ ಮಾತ್ರ ಗೊತ್ತು ಬತ್ತಿತ್ತಲ್ಲ ರುಕ್ಮಿಣಮ್ಮ, ನಮ್ಮ ಮನೆ ತಗ ಬತ್ತಿತ್ತಲ್ಲ ಅಮ್ಮ ಒಂದು ಗೊತ್ತು, ಹುಡುಗಿ ಬಗ್ಗೆ ಗೊತ್ತಿಲ್ಲ ಕಣತೆ. ಒಳ್ಳೇದಿರ್ಬೇಕು ಅಲ್ವಾ? ಹ್ಞೂ ಒಳ್ಳೇದಿರ್ಬೋದು, ಅದು ಗೊತ್ತಿಲ್ಲ. ನೋಡೋದು ನಡೀರಿ, ಗೊತ್ತಾಯ್ತದಲ್ಲ ನೋಡಿದಾಗ. ಗುಣಮನ್ವಾಗಿದ್ರೆ ಗೊತ್ತಾಯ್ತದೆ ಕತೆ. ನಡೀರಿ ಮಾತಲೆಯ. ಹ್ಞೂ ಅಕ್ಕೆ ಕಣವ. ಹ್ಞೂ ಸರಿ, ಮತ್ತೆ ಕರಿ ಅವನ, ಬರ್ತೀನಿ ನೋಡ್ಕೊಂಡು ಅಂತ ಅಂದದೆ ನಿಮ್ಮವ್ವ. ಬಂದಕ್ಷಣ ಹೋಗಕ್ಕಾಯ್ತದೆ. ಮತ್ತೆ ಒಂಚೂರು ಟೀ ಮಾಡ್ತೀನಿ ಕುಡ್ಕೊಳ್ಳಿ. ಈಗ ಹೆಣ್ಣು ನೋಡಕ್ಕೆ ಹೋಯ್ತೀವಿ ಅಲ್ವಾ, ಅಲ್ಲೇ ಕೊಡ್ತಾರಲ್ಲ, ಇನ್ಯಾಕೆ ಸುಮ್ಮನೆ ಇಲ್ಲಿ ಬರೆಯ ಬೆಳಕ ನಡಿ. ಸರಿ ಅತ್ತೆ ಆಯಿತು, ಕರಿತೀನಿ ತಡೀರಿ.
ಅದಕ್ಕೆ ಬನ್ನಿ ಮತ್ತೆ, ರೆಡಿ ಆಗದ ಹೆಣ್ಣು.
ಹ್ಞೂ ಸರಿ ನಡಿಯವ, ನಡಿ ನಡಿ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.